ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಇಂದಿನ ವಿಡಿಯೋದಲ್ಲಿ ಸೂರ್ಯ ಮತ್ತು ಶನಿಯ ಸಂಯೋಗದಿಂದ ಫಲಾನುಫಲಗಳನ್ನು ತಿಳಿಸಿಕೊಡುತ್ತೇನೆ. ಸೂರ್ಯ ಮತ್ತು ಶನಿಯ ಸಂಯೋಗವು ಸೂರ್ಯನು ರಾಜನೆಂದು ಮತ್ತು ಶನಿಯು ಭಾವನೆಗಳಿಂದ ಶೀತಗ್ರಹವಾಗಿದೆ. ಎರಡು ಗ್ರಹಗಳ ಸಂಯೋಗವು ಯಾವುದೇ ಜಾತಕದಲ್ಲಿ ಲಾಭದಾಯಕವಾಗಿದೆ. ಆಗ ಅದು ಶಿಸ್ತು ಮತ್ತು ಕಠಿಣ ಪರಿಶ್ರಮದಿಂದ ಜೀವನದಲ್ಲಿ ಪ್ರಗತಿಯನ್ನು ತರಬಹುದು. ನಿಮ್ಮ ಜಾತಕದಲ್ಲಿ ಸೂರ್ಯ ಮತ್ತು ಶನಿಯ ಸಂಯೋಗವು ಅಹಂಕಾರ, ಘೋಷಣೆಗಳು ಮತ್ತು ವಿಭಿನ್ನ ಚಿಂತನೆಯ ಪ್ರಕ್ರಿಯೆಗಳಿಂದ ತಂದೆ ಮತ್ತು ಮಗನ ನಡುವೆ ಭಿನ್ನಾಭಿಪ್ರಾಯವನ್ನು ನಡೆಯುತ್ತದೆ. ವೃತ್ತಿಯಲ್ಲಿ ತಂದೆಗಿಂತ ಭಿನ್ನವಾದ ಜೀವನ ಮಾರ್ಗವನ್ನು ಆರಿಸಿಕೊಳ್ಳಬಹುದು. ಸೂರ್ಯ ನಿಮ್ಮ ಆತ್ಮವಿಶ್ವಾಸವನ್ನು ಪ್ರತಿನಿಧಿಸುತ್ತಾನೆ, ಆದರೆ ದುರ್ಬಲಗೊಂಡ ಸೂರ್ಯನು ಶನಿಯೊಂದಿಗೆ ಸೇರಿಕೊಂಡಾಗ ಅದು ನಿಮ್ಮ ಆತ್ಮವಿಶ್ವಾಸವನ್ನು ನಿರ್ಬಂಧಿಸುವ ಮತ್ತು ಕಡಿಮೆ ಮಾಡುವ ಜವಾಬ್ದಾರಿಯನ್ನು ಹೊಂದಿರುತ್ತಾನೆ. ಶನಿಯು ಸೂರ್ಯನಿಗೆ ಮುಂಚಿತವಾಗಿ ಮನೆಯಲ್ಲಿದ್ದರೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ಇದು ಸರ್ಕಾರಿ, ಕಾನೂನು ಮತ್ತು ರಾಜಕೀಯ ಕ್ಷೇತ್ರದಂತಹ ವೃತ್ತಿಗಳಿಗೆ ಉತ್ತಮ ಸಂಯೋಜನೆಯಾಗಿದೆ ಮತ್ತು ಇದು ವೈದ್ಯಕೀಯ ವೃತ್ತಿಗೆ ಉತ್ತಮ ಸಂಯೋಗವಾಗಿದೆ. ಶಕ್ತಿಯುತ ಸೂರ್ಯನ ಪರಿಣಾಮ. ಸೂರ್ಯ ಮತ್ತು ಶನಿಯ ಸಂಯೋಗದಲ್ಲಿ ಸೂರ್ಯಗ್ರಹವು ಪ್ರಬಲವಾದ ಪಾತ್ರವನ್ನು ಹೊಂದುವಾಗ ನೀವು ಆತ್ಮವಿಶ್ವಾಸ, ಅಧಿಕಾರ, ನಾಯಕತ್ವ ಮತ್ತು ಉತ್ತಮ ದೈಹಿಕ ಶಕ್ತಿ, ಸಂವಿಧಾನದ ಸೆಳವು ತರುವ ಮತ್ತು ಸಂಯೋಜಿತ ಮನಸ್ಥಿತಿಯನ್ನು ಹೊಂದಿರುವಿರಿ. ಈ ಶಕ್ತಿಯುತ ಸೂರ್ಯನ ಸಂಯೋಗವು ನಿಮ್ಮನ್ನು ಹೆಮ್ಮೆ, ಜವಾಬ್ದಾರಿಯುತವಾಗಿ ಮತ್ತು ಒಂದು ಬಾಧ್ಯತೆಯ ಕಡೆಗೆ ಸಂಘಟಿಸುವಂತೆ ಮಾಡುತ್ತದೆ. ಶಕ್ತಿಯುತ ಶನಿಯ ಪರಿಣಾಮ. ಸೂರ್ಯ ಮತ್ತು ಶನಿಯ ಸಂಯೋಗದಲ್ಲಿ ಶನಿಯು ಪ್ರಬಲವಾದ ಪಾತ್ರವನ್ನು ಹೊಂದುತ್ತಾನೆ. ಯಾವುದೇ ಜಾತಕದಲ್ಲಿ ಶನಿಯು ಉತ್ತಮ ಸ್ಥಾನವನ್ನು ಸಂಯೋಗದಲ್ಲಿ ಹೊಂದಿದಾಗ ಆತ್ಮವಿಶ್ವಾಸ ಮತ್ತು ಘಟನೆಗಳ ಪ್ರಾಯೋಗಿಕ ಸ್ಪಷ್ಟತೆಯೊಂದಿಗೆ ಮುನ್ನಡೆಸುತ್ತಾನೆ. ಅದು ನಿಮ್ಮನ್ನು ಶಿಸ್ತಿನ ರೇಖೆಯಿಂದ ದೂರವಿರಲು ಅನುಮತಿಸುವುದಿಲ್ಲ ಮತ್ತು ಯಶಸ್ವಿಗೆ ನಿಧಾನ ಮತ್ತು ಧನಾತ್ಮಕ ಇತರರನ್ನು ಮುನ್ನಡೆಸುತ್ತಾನೆ. ಧನಾತ್ಮಕ ಸೂರ್ಯ ಮತ್ತು ಶನಿಯ ಸಂಯೋಗ. ನೀವು ನಿಮ್ಮ ಜಾತಕದಲ್ಲಿ ಧನಾತ್ಮಕ ಸೂರ್ಯ ಮತ್ತು ಶನಿಯ ಸಂಯೋಗವು ಎರಡು ಗ್ರಹಗಳ ಪರಸ್ಪರ ವಿರುದ್ಧ ಗುಣಲಕ್ಷಣಗಳನ್ನು ಹೊಂದಿದ್ದರೂ ಈ ಸಂಯೋಗವು ವೃತ್ತಿಯ ಮನೆಯಲ್ಲಿ ಪರಸ್ಪರ ಅನುಕೂಲಕರವಾಗಿ ಇರುತ್ತಾನೆ. ಸೂರ್ಯ ಮತ್ತು ಶನಿಯ ಧನಾತ್ಮಕ ಸಂಯೋಜನೆಯಲ್ಲಿ ನಿಮಗೆ ಶಿಸ್ತಿನ, ಪ್ರಾಯೋಗಿಕ ವಿಧಾನ ಆತ್ಮವಿಶ್ವಾಸ ಮತ್ತು ಅಧಿಕಾರದೊಂದಿಗೆ ಘನತೆಗಳನ್ನು ತಾರತಮ್ಯ ಮಾಡುವ ಸಾಮರ್ಥ್ಯವನ್ನು ನೀಡುತ್ತಾನೆ. ಅದು ನಿಮಗೆ ಉತ್ತಮ ಖ್ಯಾತಿಯನ್ನು ತರುತ್ತದೆ. ಸೂರ್ಯ ಮತ್ತು ಶನಿಯ ಸಂಯೋಗದಿಂದ ನಿಮಗೆ ಯಾವುದೇ ಜಾತಕದಲ್ಲಿ ನಕಾರಾತ್ಮಕ ಸೂರ್ಯ ಮತ್ತು ಶನಿಯ ಸಂಯೋಗವು ಅಸ್ಥಿರ ಮನೋಭಾವವನ್ನು ತರುತ್ತದೆ. ಅಲ್ಲಿ ವ್ಯಕ್ತಿಯು ಜೀವನದ ಪ್ರಮುಖ ಗುರಿಯಿಂದ ಅಲೆದಾಡುತ್ತಾನೆ. ಸೂರ್ಯ ಮತ್ತು ಶನಿಯ ಋಣಾತ್ಮಕ ಸಂಯೋಜನೆಯು ನಿಮ್ಮನ್ನು ಪ್ರಯತ್ನಗಳು, ಕಠಿಣ ಪರಿಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ಸವಾಲುಗಳನ್ನು ಎದುರಿಸುವ ಆಯ್ಕೆಗಳಿಗಿಂತ ಬದಲು ಸುಲಭವಾಗಿ ಮಾರ್ಗವನ್ನು ಕಂಡುಕೊಳ್ಳುವಂತೆ ಮಾಡುತ್ತಾನೆ. ಶನಿಯ ಸಂಯೋಗವು ಒಂದನೇ ಮನೆಯಲ್ಲಿ ಲಗ್ನ ಕುಂಡಲಿಯಲ್ಲಿ ಇದ್ದರೆ ವಿದ್ವಾಂಸರಾಗುತ್ತಾರೆ, ಕಾರ್ಯಕುಶಲರು, ಶ್ರೇಷ್ಠ ಬುದ್ಧಿಗುಣ, ಧರ್ಮದಲ್ಲಿ ಪ್ರೀತಿ, 74 ವರ್ಷ ಆಯುಷ್ಯು ಮತ್ತು ಕಡಿಮೆ ವಿದ್ಯಾರ್ಹತೆ ಇದ್ದರೂ ಬಹಳ ಅವಾರ್ಡ್ಗಳನ್ನು ಪಡೆಯುತ್ತಾರೆ ಮತ್ತು ಇವರಿಗೆ ಗೂಗ್ ಸಂಬಂಧಪಟ್ಟ ರೋಗಗಳು ಇರುತ್ತದೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರೊಂದಿಗೆ ಸಾಕಷ್ಟು ಹಂಚಿಕೊಳ್ಳಿ. ಮರೆಯದೆ ಸಬ್ಸ್ಕ್ರೈಬ್, ಶೇರ್ ಆ್ಯಂಡ್ ಲೈಕ್ ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.